ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಪೂಜ್ಯ ಶ್ರೀ ಸಂವಿಧಾನಂದನಾಥ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಇಂದಿನ ಒಂದು ಕಾರ್ಯ ತಮ್ಮ
समाधिकुसुमैर्न पुनर्भवाय नित्यं समाधिकुसुमैर्न ಪುನರ್ಭವಾಯ ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಪೂರ್ಣ ಜಗಜ್ಯೋತಿ ನಿರ್ಮಲವಾದ.
ಗಂಗಾಧರ್ ದೇವರಮನೆ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ಗಂಗಾಧರ್ ದೇವರಮನೆ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿದ್ದಾರೆ, ಮಾಧ್ಯಮ ಮಿತ್ರರಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ವೇದಿಕೆಯ ಪರವಾಗಿ ಮತ್ತು ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಎಲ್ಲಕ್ಕಿಂತ
ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ ಸ್ವಾನುಭವ.
30,000 ಜನಗಳಿಗೆ ಈ ಒಂದು ಟ್ರಸ್ಟ್ ವತಿಯಿಂದ ಅನ್ನದಾನವನ್ನು ಏರ್ಪಡಿಸ್ತಕ್ಕಂಥದ್ದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಹಳಷ್ಟು ಜನ ದಾನಿಗಳು ಸಹಾಯವನ್ನು ಮಾಡ್ತಾ ಇದ್ರು. ಪೂಜ್ಯರ ನಮ್ಮ ನಿರ್ಮಲಾ ಸ್ವಾಮೀಜಿಯವರ ಆದೇಶದ ಮೇರೆಗೆ, ಅದು ಆದೇಶ ಅಂತ ನಾನು ತಿಳ್ಕೊಳ್ತೀನಿ. ಕಳೆದ 4 ವರ್ಷಗಳ ಹಿಂದೆ ಎಲ್ಲ ತಾಲೂಕಿನಿಂದ ಮಾಡ್ತಾ ಇದ್ದಾರೆ, ನಾಗಮಂಗಲ ತಾಲೂಕಿನ ಮಾಡ್ತಾರೆ, ಭದ್ರಾವತಿಯಿಂದ ಮಾಡ್ತಾರೆ, ತುರುವೇಕೆರೆ ತಾಲೂಕು ಒಕ್ಕಲಿಗ ಸಂಘದಿಂದ ನೀವು ಯಾಕೆ ಅನ್ನದಾನವನ್ನು ಮಾಡಬಾರ್ದು ಅಂತ ಕೇಳಿಕೊಂಡಾಗ ನಾನು ಪ್ರಸ್ತಾಪವನ್ನು ಉಪಾಧ್ಯಕ್ಷನಾಗಿ ಪ್ರಸ್ತಾಪ ಇಟ್ಟಾಗ ನಾನು ಮಾಡೋಣ ಅಂತೇಳಿ ಸಂಕಲ್ಪನ ಮಾಡಿಕೊಂಡು ಸ್ವಾಮೀಜಿಯವರಿಗೆ ಒಂದು ಮಾಡಬೇಕು ಅಂತೇಳಿ ತೀರ್ಮಾನ. ಯೋಗ ಇವತ್ತು ನಮ್ಮ ಬ್ಯಾಂಕಿನ ಒಂದು ಜನರಲ್ ಬಾಡಿ ಕೂಡ ಇತ್ತು, ಅದನ್ನು ಕೂಡ ಉಪಯೋಗಿಸ್ಕೊಂಡ್ವಿ. ಮತ್ತೆ ವಿದ್ಯಾನಿಧಿ ಫಂಡನ್ನು ಪರಮ ಪೂಜ್ಯರು ಸ್ಥಾಪನೆ ಮಾಡಿದ್ದಾರೆ ಎಲ್ಲ ತಾಲೂಕುಗಳಲ್ಲೂ. ಯಾಕೆಂದ್ರೆ
ಹಿಂದಿ, ಗಣಿತ ಮತ್ತೆ ವಿಜ್ಞಾನ 4 ವಿಷಯಗಳಲ್ಲೂ ಔಟ್ ಆಫ್ ಔಟ್ ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಈ ವಿದ್ಯಾರ್ಥಿಗಳಿಗೆ ಶಾಲೆಯ ಪರವಾಗಿ ಹಾಗೆಯೇ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನೆಕ್ಸ್ಟ್.
ನಮಗೂ ತಕ್ಕೊಳಕ್ ಅನುಕೂಲ ಆಗುತ್ತೆ.
ಯಾವ ತಂದೆ ನಿಲ್ಸ್ಕೊಂಡು ಕೊಟ್ಟೋಡ್ರಿಯಪ್ಪ, ಬರಪ್ಪ ತಂದೆ.
ಬರೆದರು. ಇವತ್ತೇನು ನಾವು ನಾಡಗೀತೆ ಅಂತ ಹಾಡ್ತಾ ಇದ್ದೇವೋ ಆ ನಾಡಗೀತೆ ರಚನೆ ಆದದ್ದು 1924ರಲ್ಲಿ. 1924-25ರಲ್ಲಿ ರಚನೆ ಆಯಿತು. ಅದು ರಚನೆಯಾಗಿ ಈ 24-25ಕ್ಕೆ 100 ವರ್ಷ ತುಂಬುತ್ತಾ ಇದೆ. ಒಂದು ನಾಡಗೀತೆ 100 ವರ್ಷ ಜನಮಾನಸದಲ್ಲಿ ಉಳಿದಿದೆಯಲ್ಲ, ಅದು ಬಹಳ ಮುಖ್ಯ. ಇವತ್ತು ಕರ್ನಾಟಕ ಸರ್ಕಾರ ಅದನ್ನು ಅಧಿಕೃತ ನಾಡಗೀತೆಯಾಗಿ ಒಂದು ಆದೇಶ ಮಾಡಿತು 7/1/2004ರಲ್ಲಿ, ಜನವರಿ 7ನೇ ತಾರೀಕು 2004ನೇ ಇಸ್ವಿನಲ್ಲಿ ಇದನ್ನು ನಾಡಗೀತೆ ಅಂತ ಘೋಷಣೆ ಮಾಡಬೇಕು ಅಂತ ಒಂದು ಆದೇಶವನ್ನು ಕರ್ನಾಟಕ ಸರ್ಕಾರ ಹೊರಡಿಸ್ತು.
ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ಗಣ್ಯರು ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಈ ಒಂದು ಪಟ್ಟಿಯನ್ನ ವಾಚನ ಮಾಡಲಿದ್ದಾರೆ ಶ್ರೀ ಯಶವಂತ್ JS, ಮುಖ್ಯೋಪಾಧ್ಯಾಯರು, SSC Mayura ವಿದ್ಯಾಲಯ.
ಎಲ್ಲರಿಗೂ ನಮಸ್ಕಾರ. ಇದೇ ಸೋಮವಾರ 22ನೇ ತಾರೀಕು ತಾಲೂಕಿನ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ. ತಾವುಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತೇನೆ.
ಅದಕ್ಕೆ ಇವತ್ತೇನು ಇವತ್ತು ಪ್ರತಿಭೆ ಪಾತ್ರರಾಗಿರ್ತಕ್ಕಂಥವ್ರು ಬಹಳ ಶ್ರದ್ಧೆಯಿಂದ ಅಭ್ಯಾಸಗಳನ್ನ ಮಾಡಿ ಉನ್ನತ ಶ್ರೇಣಿಗಳಲ್ಲಿ ಉತ್ತೀರ್ಣರಾಗಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ ಅಡಿಗಲ್ಲಾಗಿದೆ. ಅಂತಹ SSLC ಇರ್ಬೋದು, ಪದವಿ ಪೂರ್ವ ಶಿಕ್ಷಣ ಇರ್ಬೋದು, ಇನ್ನು ಉನ್ನತ ಶಿಕ್ಷಣದ ಹಂತಗಳು, ಆ ಎಲ್ಲ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ನಡೀತಾ ಇದೆ. ಅದು ಕೂಡ ಉತ್ತಮವಾದ ಕೆಲಸ. ಅದನ್ನ ಇವತ್ತು ಏನು ಇರ್ತಕ್ಕಂಥ ಅನ್ನದಾನ ಸೇವಾ ಟ್ರಸ್ಟ್ ಇರ್ಬೋದು, ಮಹಾ ಸಂಸ್ಥಾನ ಮಠ ಇರ್ಬೋದು, ನೇಗಿಲ ಯೋಗಿ ಸೇವಾ ಸಮಾಜ, ಹಾಗೆ ಕಾಲಭೈರವೇಶ್ವರ ಸೌಹಾರ್ದ ಸಹಕಾರ ಬ್ಯಾಂಕ್, ಇವೆಲ್ಲರ
ಪೂಜಾ HY.
ಮುಂದಿನ ಸಿದ್ಧತೆಗಾಗಿ ಯಶಸ್, ರಕ್ಷಿತ್, ಲತಾ ಕೆಕೆ, ಶ್ರೇಯಸ್ ಗೌಡ, ಉದೇಶ್ ಗೌರವ.
ಶ್ರೀ ಕಾಲಭೈರವೇಶ್ವರ ಸೌಹಾರ್ದ ಸಹಕಾರ ಬ್ಯಾಂಕ್, ನೇಗಿಲ ಯೋಗಿ ಸೇವಾ ಸಮಾಜ, ತುರುವೇಕೆರೆ, ತುಮಕೂರು ಜಿಲ್ಲೆ. ಈ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಇವತ್ತು ಅತ್ಯಂತ ಅಭೂತಪೂರ್ವವಾದಂಥ ನಾಡಗೀತೆಯ ಶತಮಾನೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಕೂತಂತ ಗಣ್ಯರುಗಳ ಪರಿಶ್ರಮ ಇವತ್ತು ಇಷ್ಟು ಅಭೂತಪೂರ್ವವಾಗಿ ಸಾಕಾರ ಆಗಿದೆ. ಪ್ರತಿಭಾ ಪುರಸ್ಕಾರ ಏನು ಪ್ರತಿಭೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಅವ್ಯಕ್ತವಾಗಿರುವಂತಹ ಜ್ಞಾನವನ್ನ ನೀವು ಯಾವುದೋ ಒಂದು ಪರೀಕ್ಷೆಯ ಸಾಧನದ ಮುಖಾಂತರ ಹೊರಹಾಕಿದ್ದೀರಿ. ಅದಕ್ಕೆ ಇವತ್ತು ಇಲ್ಲಿ ಗೌರವವನ್ನು ಸಲ್ಲಿಸಿದ್ದಾರೆ. ಅದೇ ಪ್ರತಿಭಾ ಪುರಸ್ಕಾರ. ಮಕ್ಕಳೇ, ಎಷ್ಟು ಓದಿದ್ರು, ಎಷ್ಟು ತಿಳಿದ್ರು, ಎಷ್ಟು ಕಲಿತ್ರು, ವಿದ್ಯೆ ಅನ್ನೋದು ದೊಡ್ಡ ಆಲದ ಮರದ ತರ. ಮರಕ್ಕಿಂತ ಮರ ಎತ್ತರ ಎತ್ತರ, ವಿಚಾರಕ್ಕಿಂತ ವಿಚಾರ ಎತ್ತರ, ವ್ಯಕ್ತಿಗಿಂತ ವ್ಯಕ್ತಿ ಎತ್ತರ. ನಾವೆಷ್ಟು ಕಲಿತ್ರು ತಿಳಿದ್ರು ಅದು ಬಹಳ ಕಡಿಮೆನೆ. ಇಲ್ಲಿ ನಿಮಗೆ ಮಾಡಿರೋದು ಸನ್ಮಾನ. ನಾನು ತುಂಬಾ ಚೆನ್ನಾಗಿ ಪರೀಕ್ಷೆಯಲ್ಲಿ ಬರೆದಿದ್ದೀನಿ ಅಂತ ಹೇಳಿ ನೀವು ಅಹಂಕಾರ ಪಡಬೇಡಿ. ಇದು ನಿಮ್ಮ ಮುಂದಿನ ಜೀವನದಲ್ಲಿ ನೀವೇನ್ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ, ಅದಕ್ಕೆ ಹುಷಾರಾಗಿ, ಎಡವದೆ, ಎಲ್ಲೂ ಕೂಡ ದಾರಿ ತಪ್ಪದೆ ಹುಷಾರಾಗಿರಿ ಅಂತ ಹೇಳಿ ನಿಮಗೆ ಕಾಲಭೈರವೇಶ್ವರ ಸ್ವಾಮಿಯ ಪೂಜ್ಯರ ಆಶೀರ್ವಾದವನ್ನ ಆ ಮುಖಾಂತರ ಕೊಟ್ಟಿರೋದೇ ಹೊರತು ಇದನ್ನ ಸನ್ಮಾನ ಅಂತ ಹೇಳಿ ಭಾವಿಸ್ಲಿಕ್ಕೆ ಹೋಗ್ಬೇಡಿ. ಈ ನಾಡಿನಲ್ಲಿ ಪರಪೂಜ್ಯ ಜಗದ್ಗುರು.